ಹುಡುಗಾಡ ಮಾರಾಯ, ಸನ್ನಿವೇಶ ರಚನೆ ಮಾಡಿದವನೇ ನಾನು. ಇವ್ ಯಾಕೆ ಬಂದಂತ ನಂಗೆ ಅರ್ಥ ಆಗಲಿಲ್ಲ.
ಎಂತ ಕತೆ ಏನಪ್ಪ ಮಾರ್ರೆ.
ಎಂಥದೋ ಒಂದು ಹೆಚ್ಚು ಕಡಿಮೆ ಆಗಿದೆ ಮಾತ್ರ. ನೀ ನೀ ಎಷ್ಟು ಕೊಟ್ಟೆ?
ನಾನು ನಲ್ವತ್ತೆರಡು ಕೊಟ್ಟೆ, ಒಂದು
ನಾ ಎಂಟು ಕೊಟ್ಟೆ.
ನಲ್ವತ್ತೆರಡು. ನಾನು ಸಾಲ ಮಾಡಿದ ಮರೆ, ನಲ್ವತ್ತೆರಡು ಸಾವಿರ.
ಐವತ್ತು ಸಾವಿರ ಬೋಜೆ.
ನಾನು ಸರಿ ಮಾಡಿ ಹೋಗ್ಬೇಕು.
ಏನ್ ಲೆಕ್ಕಾಚಾರ? ಅವ ಅವ ನಲವತ್ತು ಗೊತ್ತಾ? ಹಬ್ಬ ನಮ್ಮ ತಲೆ ಬಿಸಿ ಹಬ್ಬ ಅಂತ. ಇದು ಅರವತ್ತರ ಸಂಭ್ರಮ.
ಮಾನವ ಕಾಯ್ದ ಪುಣ್ಯಾತ್ಮ ನೀನು
ತಡೆ
ಇತ್ತ ಬಯಸಲು ಎನ್ನ.
ತಡೆ, ನಿನ್ನ ಕರ್ಮ. ಒಂದು ಕೆಲಸ ಮಾಡು, ನಾಳೆ ಬೇರೆ ಕಾರ್ಯಕ್ರಮ ಉಂಟು ಅಂತ ಕೇಳ್ಕೊ ಅವರಿಗೆ.
ಯಾರಿಗೆ?
ಎಂತ ಕೇಳ, ನಿನ್ನ ಸನ್ನಿವೇಶಕ್ಕೆ ಅವ್ರು ಬರ್ದಿದ್ರೆ ನಾನು ಹೇಳ್ದಾಗ ಕೇಳಿದ್ರೆ ನಿನ್ನ ಮದುವೆ ಆಗ್ತದೆ.
ಹ. ನೀನು ಹೇಳುದು ದೊಡ್ಡದ, ನಾನು ಕೇಳುದು ದೊಡ್ಡದ ಹೇಳು.
ನಿನಗೆ ನಿನಗೆ ಮದುವೆ ಮಾಡಿಸ್ತೇನೆ ನಾನು, ಇವತ್ತೇ ಮದುವೆ ಮಾಡಿಸ್ತೇನೆ ನೋಡ್ಬೇಕಾದ್ರೆ.
ಮಾಡಿಸ್ಬೇಕು ನೀನು. ಹಕ್ಕ ಹಕ್ಕ ಕೊಟ್ಟಿಲ್ಲ ಮಾರ.
ಖರ್ಚ ಖರ್ಚಾಗ್ತದೆ ಖರ್ಚಾಗ್ತದೆ.
ಆ ಖರ್ಚ ಎಷ್ಟೇ ಖರ್ಚಾಗ್ಲಿ ತೊಂದ್ರೆ ಇಲ್ಲ.
ಹಾ
ಹೇಗೂ ಸಾಲ ಮಾಡಿದ್ದೆ, ಮತ್ತೆ ಸಾಲ ಮಾಡ್ರೆ ಆಯ್ತು ನಾನು.
ಹಾ ಅಷ್ಟೇ.
ಅಬ್ಬಾಬ ಸಾಲ ಮಾಡಿದ್ದು ಹೋದ್ರದಿಲ್ಲ ನಾನು.
ಇದ್ರದಿಲ್ಲ, ಈ ವ್ಯವಸ್ಥೆ ಮಾಡ್ತೇನೆ.
ಮತ್ತೆ ಅಬ್ಬಾಬ ಅಂದ್ರೆ ಹಾ ಇದು ನಟನೆ.
ಮಾಡುದಂದ್ರೆ ಹೇಗೆ? ನಟನೆ ಅಲ್ಲ, ನಟನೆ.
ಹಾ ಹಾ ಹ್ಮ್
ಭಾಷೆ ಬರ್ದ ಹೋದವ ಅವನ ಲೆಕ್ಕ ಏನು ಆಗೋಯ್ತು ಅಂತ ನೋಡು.
ಆ,
ಇದು ಇದಾಗುದು, ಇದು ಇದಾಗುದು.
ಇದು ಹೊಡೆದನು.
ಆ ಒಣಗದಲ್ಲ, ಬೇಕು ಅಂತ ಆಗುದಿದು.
ಹಾ ಹಾ ಹಾ
ಅವ ಹಾಗೆ ಮಾಡುದಿಲ್ಲ ಅವರು, ಮುಂದಾಗುದಂತ. ಹಾಗೆ ಮುಂದಾದಾಗ ನೀವು ಹೋಗಿ ತಡಿಬೇಕು.
ಸರ್ ಶಂಕರನೇ ಶಂಭೋ ಮಹಾ.
ಏನಾಯ್ತಪ್ಪ?
ಇದೊಂದು ಮಂಗ ಮಾರ, ನಾ ಎಲ್ಲೋದ್ರು ಎದುರುಗಡೆ ಬಂತಿದೆ.
ಆ ಇದೊಂದು ಪೆಂಗ ಹುಚ್ಚರಾಗ ಒಂದೇ ಮಾತಾಡ್ತಾ ಇರ್ತದೆ.
ನನ್ನ ಕಷ್ಟ ನನಗೆ.
ನಿನಗೆ ಎಂತಾಗಿದ?
ಆ ದಿವಸ ನಾನು ಹೇಳಿಲ್ವೇನು, ರಾಜಕುಮಾರಿ ರಾಜೇಶ್ವರಿಯನ್ನು ಪ್ರೀತಿ ಮಾಡ್ತಾ ಇದ್ದಿದ್ದು.
ಏನು? ಸರಿ,
ಇದೀಗ ಬಂದಂತಹ ಸುದ್ದಿ, ರಾಜಕುಮಾರಿ ರಾಜೇಶ್ವರಿಯನ್ನ ಶೋಧನೆ ಕೊಟ್ಟು ಮದುವೆ ಮಾಡ್ತಾ ಇದ್ದಾರಂತೆ.
ಹೌದು, ಹಾ ಹೌದಾ?
ಹೌದು,
ಹಾ, ಮದುವೆ ಮಾಡ್ತೇವೆ ಅಂತ
ಹಾ, ನಿಶ್ಚಯಿಸಲಾಗಿದೆ. ಲಾಗಿದೆ
ಲಾಗಿದೆ ಬಿಟ್ರೆ ಲಾಗ್ಲಿಲ್ಲ, ಲಾಗಿದೆ ಲಾಗ್ಲಿಲ್ಲ.
ಲಾಗ್ಲಿಲ್ಲ. ಹಾ ಅದಿಲ್ಲ.
ಮದುವೆ ಮಾಡ್ತಾರಂತೆ, ಆಗಿದೆ ಮದುವೆ.
ಹಾ ಗೊತ್ತಾಗ್ಲಿಲ್ಲ.
ಮಾರಾಯ, ಮದುವೆ ಮಂಟಪದಿಂದಲೇ ಎದ್ದೋದ ಪ್ರಕರಣ ಎಷ್ಟೋ ಉಂಟು.
ಹಾ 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 ಹೌದು.
ಇರೋ ಕಥೆಯ ನಿಶ್ಚಯ ಆದಷ್ಟೇ ಅಲ್ವಾ? ನನಗೂ ದುಡ್ಡು ಏನ್ ಮಾಡ್ಬೇಕು ಅಂತ.
ಎಂತ ಮಾಡೋದ?
ಅವ ಅವಳನ್ನು ಮದುವೆ ಆಗ್ತಾನೆ, ಆಗ್ಲಿಕ್ಕೆ ಹೊರಟಿದ್ದಾನೆ.
ಆಗ್ತಾನೆ. ಹೌದು, ಮಾಡ್ತಿದ್ದೆ.
ನೀ ಅವಳನ್ ಅವಳನ್ನು ಪ್ರೀತಿ ಮಾಡ್ತಾ ಇದ್ದೀಯ, ನಾನು ಬಿಡೋದಿಲ್ಲ.
ಯಾವನ ನಾನು ಮದುವೆ ಆಗ್ಬೇಕು ಅಂತಿದ್ದೇನೆ, ಪ್ರೀತಿ ಮಾಡ್ತಿದ್ದೇನೆ, ಬಿಡುವುದಿಲ್ಲ ಅಂತ.
ಅವ ಮದುವೆ ಆಗ್ಲಿಕ್ಕೆ ಹೊರಟಿದ್ನಾ, ನೀ ಪ್ರೀತಿ ಮಾಡ್ತಾ ಇದ್ದೀಯಾ, ನಾನು ಬಿಡೋದಿಲ್ಲ.
ಹೌದು ಹೌದು, ಯಾವುದಕ್ಕೂ ಬಿಡುವುದಿಲ್ಲ.
ಮದುವೆ ಆಗೋರು ಯಾರು?
ಹಾ ಶೋಧನ ಅಷ್ಟು ಮಾಡ್ಬೇಕು.
ಅದು ಬಿಡೋದಿಲ್ಲ. ಯಾರಾದ್ರೂ ಸಹಿ, ಹಾ ಪ್ರಶ್ನೆ ಇಲ್ಲ, ಬಿಡುವುದೇ ಇಲ್ಲ ನಾನು.
ಹಾ ಅಷ್ಟು ಮಾಡ್ತೀಯಾ? ಅಡ್ಡಿಲ್ಲ ಅಡ್ಡಿಲ್ಲ. ಯಾರದು ಸಹಿ?
ಅವ ಮತ್ತೆ ಯಾರಾದ್ರೂ ಸಹಿಯೋದಲ್ಲ ಬೇಡ.
ಅವನೇ. ಹಾ, ಅದೇ ಅದೇ ನಾ ನಾನು ಹೇಳ್ದಾಗ ಕೇಳಿದ್ರೆ ನಿನ್ನ ಮದುವೆ ಆಗ್ತದೆ.
ನೀನು ಹೇಳುದು ದೊಡ್ಡದ, ನಾನು ಕೇಳುದು ದೊಡ್ಡದ ಹೇಳು.
ನಿನಗೆ ನಿನಗೆ ಮದುವೆ ಮಾಡಿಸ್ತೇನೆ ನಾನು, ಇವತ್ತೇ ಮದುವೆ ಮಾಡಿಸ್ತೇನೆ ನೋಡ್ಬೇಕಾರೆ.
ಮಾಡಿಸ್ಬೇಕು ನೀನು. ಅಕ್ಕ ಅಕ್ಕ ಕೊಟ್ಟಿಲ್ಲ ಮಾರ.
ಖರ್ಚ ಖರ್ಚಾಗ್ತದೆ ಖರ್ಚಾಗ್ತದೆ.
ಆ ಖರ್ಚ ಎಷ್ಟೇ ಖರ್ಚಾಗ್ಲಿ ತೊಂದರೆ ಇಲ್ಲ.
ಹಾ
ಹೇಗೂ ಸಾಲ ಮಾಡಿದ್ದೆ, ಮತ್ತೆ ಸಾಲ ಮಾಡ್ರೆ ಆಯ್ತು ನಾನು.
ಹಾ ಅಷ್ಟೇ.
ಅಬ್ಬ ಸಾಲ ಮಾಡಿದ್ದು ಅದ್ರದಿಲ್ಲ ನಾನು. ಮತ್ತೆ ಅಬ್ಬಬ್ಬ ಅಂದ್ರೆ ಹಾ
ಇದ್ರದಿಲ್ಲ. ಈ ವ್ಯವಸ್ಥೆ ಮಾಡ್ತೇನೆ. ಹೇಳಿ, ಯಾರಲ್ಲಿ ವೀರ ದಾಂಡಿಗರು ಬರಲೇ ಬರಲಿ. ಯಪ್ಪ ಎಂತ ಮಾರಾಯ, ದಾಂಡಿಗರು ದಾಂಡಿಗರೇ ಮೂರು ಜನ.
ಹ್ಮ್
ಏನಪ್ಪ, ಏನಾಗ್ಬೇಕು ನಮ್ಮಿಂದ? ಯಾಕೆ ಕರೆಸಿದ್ದು ನಮ್ಮನ್ನು?
ಓ
ಅವ ಯಾರು ಮಾರಾಯ?
ಹಾ
ಅವನ ಮಾತು ಕೇಳಿದ್ರೆ ಬಡ್ಡಿ ಬಂಗಾರಪ್ಪನ ಸ್ವರ ಕೇಳಿದಾಗ ಉಂಟಲ್ಲ ಮೊಮ್ಮಗ.
ಹಾ ಅವನು ಮೊಮ್ಮಗ. ಏ, ಅವನು ಸುದ್ದಿಗೂ ಹೋಗ್ಬೇಡ ನೀನು. ಇವ್ರಿಬ್ಬರಾದ್ರೂ ಬೇಕು, ಅವನು ಬೇಡ, ಭಾಳ ಅಪಾಯ ಯಪ್ಪ.
ಯಾಕೆ? ಹ್ಮ್
ಏ, ಹೆಚ್ಚು ಮಾತಾಡಿದ್ರೆ ಮುಗಿಸ್ಬಿಡ್ತೇನೆ, ಜಾಗ್ರತೆ.
ಹ್ಮ್ ಆ ಮುಗ್ಸು ವಿಷಯದಲ್ಲಿ ಇತ್ತಲ್ಲ ಅವ ಭಯಂಕರ ಚುರುಕು. ಸ್ವಲ್ಪ ಅಡ್ಡ ಹೋದ್ರೆ ಅಲ್ಲೇ ಮುಗಿಸಿ ಬಿಡ್ತಾ.
ಹೌದಾ?
ಒಂದು ಹಪ್ಪಳ ಅಡ್ಡಾರ ಸಾಕು ಅವ್ರಿಗೆ ಮುಗಿಸ್ಲಿಕ್ಕೆ.
ಹಾ
ಈಗ ಮುಗಿಸಿ ಬಿಡ್ತ, ಆ ಅದು ತೆಗೆದೇ ಬಿಡ್ತಾ ಅಂತ ಅಪಾಯ ಅವ.
ಹಾ
ಹಾ ಹಾ
ದಾಂಡಿಗರು ಹಣ ಪಡ್ಕೊಂಡು ಹೇಳಿದ ಕೆಲಸವನ್ನು ಮಾಡುವವರು.
ಹಾ ಹಾ
ಸಂತೋಷ. ನೀವು ಕೇಳಿದಷ್ಟು ಹಣ ನಾವು ಕೊಡ್ಲಿಕ್ಕೆ ತಯಾರಿದ್ದೇವೆ, ಆದ್ರೆ ನಾವು ಹೇಳಿದಾಗ ನೀವು ಮಾಡ್ಬೇಕು.
ಹಾ ಏನು ಮಾಡ್ಬೇಕು?
ಏನ್ ಮಾಡ್ಬೇಕು?
ರಾಜಕುಮಾರಿ ರಾಜೇಶ್ವರಿ ಒಂದು ಸನ್ನಿವೇಶ ಸೃಷ್ಟಿ ಆಗ್ತದೆ, ಸರಿ ಆಲೋಚನೆ ಮಾಡ್ಕೊಳ್ಳಿ.
ಹಾ ಹಾ
ಸರಿ
ರಾಜೇಶ್ವರಿ ರಾಜಕುಮಾರಿ ದಾರಿಯಲ್ಲಿ ಹೋಗ್ತಾ ಇರ್ತಾಳೆ.
ಹಾ
ಹಾಗೆ ಹೋಗುವಾಗ ನೀವು ಮೂವರು ಹೋಗಿ ಅವಳನ್ನು ಅಡ್ಡಯಿಸಬೇಕು.
ಸರಿ
ಅಡ್ಡಯಿಸುವ ಮಾತ್ರ ಅಲ್ಲ, ಹೋಗಿ ಬಲಾತ್ಕಾರ ಮಾಡ್ಬೇಕು.
ಸರಿ
ಸರಿ.
ನೀವು ಬಲಾತ್ಕಾರ ಮಾಡಿದ ಮೇಲೆ ನೀವು ಮದುವೆ ಆಗ್ತಾನೆ.
ಸರಿ.
ಸರಿ ಕಲ್ಪನೆ ಮಾಡಿಕೊಳ್ಳಿ.
ಯಾವೆಲ್ಲ ಇದೆಲ್ಲ ಮಂಗ ಇದೆ. ನಾನು ಯಾವುದೋ ಕಲ್ಪನೆಯಲ್ಲಿ ಇದ್ದೇನೆ ಮದುವೆ ಆಗಬೇಕು ಅಂತ. ಇವ್ರು ಮೂರು ಜನ ಹೋಗುದಂತೆ, ಬಲಾತ್ಕಾರ ಮಾಡುದಂತೆ, ಆಮೇಲೆ ನಾನು ಮದುವೆ ಆಗುದಂತೆ. ಹೇಗೆ ನೀನು ಕಟ್ಕೊಂಡು ಕೋಳಿ ಪಡಿಯ ಮರೇನೆ ಹಾಗಿದೆ.
ನಿನಗೆ ತಲೆ ಸರಿ ಇಲ್ವಾ?
ಯಾಕೆ?
ನಾ ಬುಡದಲ್ಲಿ ಅಂತ ಹೇಳಿದೆ, ನಿಶ್ಚಯಿಸಲಾಗಿದೆ, ಲಾಗ್ಲಿಲ್ಲ.
ಹಾ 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 ಹಾ
ಬಲಾತ್ಕಾರ ಮಾಡಿ ಸನ್ನಿವೇಶ ಹೇಳಲಿಲ್ವಾ?
ಹ್ಮ್ ಹ್ಮ್ ಹಾ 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 ಓಹೋ, ಇದು ನಟನೆ.
ಅದು ಸನ್ನಿವೇಶ ಮಾಡುದಂದ್ರೆ ಹೇಗೆ? ನಟನೆ ಅಲ್ಲ, ನಟನೆ.
ಹಾ ಹಾ
ಭಾಷೆ ಬರೆದ ಹೋದವ ಅವನ ಲೆಕ್ಕ ಏನು ಆಗೋಯ್ತು ಅಂತ ನೋಡು.
ಹಾ
ಇದು ಇದಾಗುದು, ಇದು ಇದಾಗುದು, ಆ ಹೊಡೆದಲ್ಲ, ಬೇಕು ಅಂತ ಆಗುದಿದು.
ಇದು ಹೊಡೆದನು. ಹಾ ಹಾ ಹಾ
ಅವ ಹಾಗೆ ಮಾಡುವುದಿಲ್ಲ ಅವರು. ಮುಂದಾಗುದಂತ ಹಾಗೆ ಮುಂದಾದಾಗ ನೀವು ಹೋಗಿ ತಡಿಬೇಕು.
ಸರಿ.
ನೀವು ಬರ್ತಾ ತಡಲಿಕ್ಕೆ
ಅಣ್ಣರು ಅಣ್ಣರು ಬರ್ತಾರೆ, ಅಣ್ಣರು.
ಯಾಕೆ ಯಾರು ಹೇಳಲಿಲ್ಲ, ಅವ್ರು ಹೇಳ್ತಿದ್ದ ಇರಲಿ.
ಓಹೋ,
ಒಂದ್ ತಡೆದು ನಿಮಗೆ ನಾಲ್ಕು ಹೊಡೆದಾಗ ಮಾಡ್ತಾ, ಹೊಡೆದಾಗ ಮಾಡುದು ಮತ್ತೆ ಹೊಡೆಯುವುದಿಲ್ಲ ಅವ, ಎಲ್ಲಿ ಹೊಡೆದು ಇಲ್ಲ ಅವ.
ಹೊಡೆದಾಗ ಮಾಡುದು.
ಹಾ, ಆದರೆ ಅದು ವಿಷಯ ಸನ್ನಿವೇಶ ಅಲ್ವಾ, ಹೊಡೆದಾಗ ಮಾಡ್ತಾ.
ಅದೆಲ್ಲ ಎಂತಕ್ಕೆ ಸುಮ್ಮನೆ?
ಆದ್ರೆ ನೀವು ಮಾತ್ರ ಪ್ರಾಮಾಣಿಕರಲ್ವಾ?
ಹೌದೌದು,
ಪಡೆದಂತ ಹಣವನ್ನು ನೀವು ಯಾವ ಕಾರಣಕ್ಕೂ ಅದ್ರ ಬಗ್ಗೆ ಮೋಸ ಹಾಕ್ಲಿಕ್ಕಿಲ್ಲ.
ಮೋಸ ಆಗ್ಲಿಕ್ಕಿಲ್ಲ.
ಹಿಂದ್ ಮುಂದೆ ನೋಡೋದು ಬೇಡ. ಮುಸುಳು ಮುಸುಳಿ ಕೊಡಿ, ಜವಾಬ್ದಾರಿ ನಾನು.
ಅಂತ ತಿಳ್ಕೊಳ್ಳಿ.
ಹಾ, ಅದೆಲ್ಲ ಕತೆ ಅಂತ ಇಲ್ಲ.
ಆಯ್ತು.
ಅಣ್ಣ ಅಲ್ಲೋಗಿ ತಿನ್ನೋ ಬದಲು ಇಲ್ಲೇ ಇದ್ದಾರೆ, ಇಲ್ಲ ನಾಲ್ಕು ಹೊಡಿಲಿಕ್ಕೆ ಇಲ್ಲ. ಯಾವನ ಹಂಗಲ್ಲ.
ಏ ಸನ್ನಿವೇಶ ಕಲ್ಪನೆ ಮಾಡ್ಕೊಂಡು ತಲೆಗೆ ಹೋಗುದಿಲ್ಲ.
ಓ
ಸನ್ನಿವೇಶ ಯಾವಾಗಲೂ ಮಾರ್ಮಿಕವಾಗಿ ಬರಬೇಕು. ನೀನು ಪ್ರೀತಿ ಮಾಡ್ತಾ ಇದ್ದೀಯ ಅವಳನ್ನ, ಅವಳು ನೀನು ಪ್ರೀತಿ ಮಾಡ್ತಾ ಇದ್ಲಾ ಗೊತ್ತಾಗುದಿದೆ ಸನ್ನಿವೇಶದಲ್ಲೇ, ಅರ್ಥ ಮಾಡ್ಕೋ.
ಹಾ ಈ ಅದಿಲ್ಲ. ಹಾ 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 ಹಾ
ಹಾಗ ಅವ್ರು ಹೊಡೆದಾಗ ನೀ ಕೆಳ ಬೀಳ್ತೀಯ, ಮತ್ತೆ ಹೇಳು, ಮತ್ತೆ ಹೊಡೆದಾಗ ಮಾಡು, ನೀವು ಬಿಡ್ಬೇಡಿ, ರಕ್ತ ಬರೋರಿಗೆ ಹೊಡಿರಿ.
ಹಾ ಅದು ಹೇಳ್ತ. ಹಾ
ಹಾ
ಒಳ್ಳೆ ಸತ್ತವೇ ಇಲ್ಲ, ಕೈಲಿ ಕತ್ತಿ ಉಂಟು, ಇಲ್ಲೇ ಕಡಿಲಿಕ್ಕೆ ಕೇಳ್ದಂತ ಅಲ್ಲಿ ಏನ ನಿನ್ನ ಕೊಡ್ದು ಬಿಡ್ಬೆ ನಿನ್ನ.
ಕರ್ಮ ತಲೆಗೆ ಹೋಗುದಿಲ್ಲ ಮಾರ್ಮಿಕ.
ಹಾ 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 ನೋಡ್ತಾ ಹಾ ನೋಡ್ತಾನೆ.
ಆ ಕಡೆ ಅವಳಿರ್ತಾಳೆ, ರಕ್ತ ಬರಬೇಕು, ಅವಳದನ್ನು ನೋಡ್ತಾಳೆ.
ಹಾ ಹ್ಮ್ ಹ್ಮ್
ಆಗ್ರಹಿಸುವುದೇನು? ನನ್ನ ಮಾನವನ್ನ ಪ್ರಾಣವನ್ನ ಕಾಪಾಡ್ಲಿಕ್ಕಾಗಿ ಪಾಪ ವೈಕುಂಠ ವೈಕುಂಠ ಆಗ್ತಿದ್ನಲ್ಲ, ಆಗಲ್ಲ ಆಗಲ್ಲ, ಹಾ ನನಗೆ ಶ್ರಮ ಪಡ್ತಾ ಇದ್ನಲ್ಲ, ನಿಜವಾದ ಗಂಡ ಆಗ್ಬೇಕಾದವ ಇವ ಅಂತೇಳಿ ಆಸೆ ಹುಡ್ತದೆ ಅವಳಿಗೆ.
ಎಂತ ಹಾ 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 ಓಹೋ ಹಾ ಅಲ್ಲಿಗೊಂದು ಪದ್ಯ ನನಗೆ ಅಲ್ಲ, ಅವಳಿ ಅವಳಿಗೊಂದು ಪದ್ಯ.
ಪ್ರೀತಿ ಮಾಡ್ತಾಳೆ. ಹೇಗೆ? ಹಾ ಯಾವ್ದು ಎಂತ
ಎನ್ನ ಮಾನವ ಕಾಯ್ದ ಪುಣ್ಯಾತ್ಮ ನೀನು
ತಡೆ
ಎನ್ನ
ತಡೆ, ನಿನ್ನ ಕರ್ಮ ಒಂದು ಕೆಲಸ ಮಾಡು, ನಾಳೆ ಬೇರೆ ಕಾರ್ಯಕ್ರಮ ಉಂಟು ಅದನ್ನ ಕೇಳ್ಕೊ ಅವರಿಗೆ.
ಯಾರಿಗೆ?
ಎಂತ ಕೇಳ, ನಿಮ್ಮ ಸನ್ನಿವೇಶಕ್ಕೆ ಅವ್ರು ಬರ್ದಿದ್ರೆ ಹದಿನೈದು ಸಾವಿರ ಕೊಡೋರು ಕಳಿಸ್ತೇವೆ.
ಹಾ ಯಾರು ನಿಮ್ಮ ಹೇಳ್ತಾರ?
ನಿನ್ನ ಕರ್ಮ, ಇವನು ಬಲಾತ್ಕಾರ ಹೊತ್ತಿಗೆ ಅಲ್ಲಿ ಅವ್ರ ಪದ್ಯ ಹೇಳ್ತಿರ್ತಾರ, ಅವ್ರಿಗೆ ಬೇರೆ ಕೆಲಸ ಇಲ್ವಾ?
ಅವ್ರು ಬರುದಿಲ್ಲ ಅಲ್ಲ, ಅಲ್ಲ ಅವ್ರು ಬಂದ್ರು ಅವ್ರು ಬಂದ್ರು ಮತ್ತೆ ಸಾಲ ಹೆಚ್ಚು ತಗೊಳ್ಬೇಕು, ನಾನು ಅದಕ್ಕೆ ಬೇಡ.
ಅವ್ರು ಬರುವುದಲ್ಲ ಅಲ್ಲಿ, ನೀನೇ ಇರ್ಬೇಕು ಅಂತ. ಅವ್ರು ಬರೋದು ಬೇಡ.
ಹಾ
ಹಾಗೆ ನಿನ್ನ ಮೈ ತುಂಬ ರಕ್ತ ಬಂದಾಗ ಅವಳು ಸಂತೋಷ ಆಗಿ ನಿನ್ ಮಾತಾಡಿಸ್ತಾಳೆ, ಮದುವೆ ಆಗ್ತಾಳೆ. ಇದು ಬುದ್ಧಿವಂತಿಕೆ. ಇಷ್ಟು ಮಾಡೋದಕ್ಕೆ ಎಷ್ಟು ತಗೊಳ್ತೀರಿ?
ಎಷ್ಟೋ ನಮ್ಮಲ್ಲಿ ಹಣ ತಗೊಳ್ಳೋ ವಿಷಯದಲ್ಲಿ ಏನಿದ್ರು ಸಾಮಾನ್ಯ ಹೊಡೆದಿರೋ ಹೇಳ್ರ.
ಹಾ ಹಾ
ನಲವತ್ತೆರಡು ಸಾವಿರ.
ನಲವತ್ತೆರಡು ಸಾವಿರ ಕೊಡ.
ನಲ್ವತ್ತೆರಡು ಅಲ್ಲ ಹೆಚ್ಚಾಯ್ತಾ?
ಹಾ ಅಲ್ಲ, ರಾಜ್ಕುಮಾರೇ ನಿಂಗೆ ಹೆಚ್ಚು ಹಾಗೆ ಕೇಳಿದ್ರೆ ನೀನು ಸುಮ್ಮನೆ ಮಾರ, ಮೊದಲು ಕೊಡು, ಕೆಲಸ ಆಗ್ಬೇಕು ಅಂತಾದ್ರೆ ಖರ್ಚಂತೆ ಇಲ್ಲ ಕೊಡು.
ಒಂದು ನಲ್ವತ್ತು ಮಾತಾಡು. ಎರಡು ಸಾವಿರದಂಗೆ ನಾಳೆ ನೀ ಖರ್ಚಿಗೆ ಬೇಕು ಮಾರೆ. ಆಯ್ತು ಆಯ್ತು ಒಪ್ಪ.
ನಾಳೆಗೆ ಅಳಬೇಕಲ್ಲ ನೀನು.
ಯಾ ಪಾಪಿಗಳೇ, ಏನ್ ಮಾಡ್ತಾ ಇದ್ದೀರಾ?
ಏನಾಯ್ತಾ?
ಹೆಣ್ಣಿನ ಮೇಲೆ ಬಲಾತ್ಕಾರವೇ?
ಹಾ, ಇಷ್ಟು ವರ್ಷ ಇದೇ ಮಾಡಿದ್ದ ನೀನು?
ನಾನಿರುವಾಗ ನೀವು ಮಾಡುದೇನದೆ? ಯಾಯ್ ಅದಲ್ಲ, ನಲ್ವತ್ತೆರಡು ಸಾವಿರ ಕೊಟ್ಟಿದೆ, ಹೊಡೆದಂಗ ಮಾಸ ಏನ ಹೋಗ್ತೀರಲ್ಲ.
ಏನ?
ಪರಮ ಭೀತರ ಕದನ ನಡೆಯುತ್ತಿದೆ.
ಭೀಷ್ಮನ ತೆರೆದು ಗಜರಥ ಬಂದರ ವಾಸುದೇವ. ಮುತ್ತುವ ಜಗವನ್ನು ಮುತ್ತುವ ಜಗವನ್ನು ಸತ್ತಿನ ಸಕಲ ಸತ್ತನ ನುಡಿಯುವ ಚಕ್ರವ ಮಕ್ಕಳು ಮಕ್ಕಳು ಭೈರವರು.
ಏನು ಆಶ್ಚರ್ಯ ಇದು!
ಹಾ
ಹತ್ತನೆಯ ಸಿಂಹಾಸನಕ್ಕೆ ಅಪಚಾರ ತಂದವರು ಯಾರು ವಿಚಾರ ಮಾಡಿದ್ರೆ ಕಾಶಿಯ ಅಧಿಕಾರಿ ಪ್ರತಾಪ ಸೇನ ತಕ್ಕ ಮತ್ತರಲೇಬೇಕು.
ಹಾ ಮಾಡುವಾಗ
ಬಂದು ನಿಂತಿದ್ದೇನೆ.
ಆ ಇದ ಪ್ರಸಂಗ ಯಾವ್ದ? ಹ? ಎಂತ ಭೀಷ್ಮ ಕಾಶಿರಾಜ?
ಅಯ್ಯೋ ಗೊತ್ತ್ರೆ ಹೆಚ್ಚು ಕಡಿಮೆ ಆಯ್ತಲ್ಲ ಮಾರ್ರೆ. ಅದು ನೀವು ಹಾಗೆ ಪ್ರವೇಶ ಮಾಡದೇ ಅಲ್ವಾ, ನನ್ನ ಕಲ್ಪನೆ ಭೀಷ್ಮನಲ್ಲಿ ಹೋಯ್ತು ಮಾರ್ರೆ.
ಅಲ್ಲ
ನಿತ್ಯ ಇಲ್ಲ ಏನೇ ಇದ್ದರೂ
ಕಾಲಡಿ
ಸರ್ ನೀವು ಇಲ್ಲಿದ್ದ ಮಾರ್ರೆ, ಇಲ್ಲಿದ್ದ ಮಾಡ್ತೀಯಾ?
ಅಯ್ಯೋ ದೇವ್ರೆ, ಅಯ್ಯೋ ಅಂತ ಹೇಳಿ ಸಾವಿರ ಬರೇ ನಲ್ವತ್ತೆರಡು ಸಾವಿರ ತಗೊಂಡು ನಂಗೆ ಹೊಡೆದಾತ್ರಲ್ಲ.
ಏ ಇಲ್ಲಿದ್ದ ಮಾಡ್ತೀಯಾ? ಹಾ, ನಲವತ್ತೇಳು ಸಾವಿರ ನಿಮ್ಗೆ ಹೊಡ್ತ್ರ ಹಂಗೆ ಸರಿ.
ಹೌದು ಮಾರ್ರೆ. ಅಯ್ಯೋ
ಹ್ಮ್, ನಾನು ವಿಚಾರ ಮಾಡ್ತೇನೆ. ಸರಿ ಕೊಟ್ರಲ್ಲ, ಒಳ್ಳೇದಾಯ್ತು.
ಹಾ. ಹ್ಮ್.
ನಾನು ನಿಮ್ಗೆ ಎಂಟು ಯಾಕೆ ಕೊಟ್ಟೆ ಗೊತ್ತಾಯ್ತಾ?
ಯಾಕೆ?
ಪಾಪಿ ಮಗ ರಾಜೇಶ್ವರನ್ ಪ್ರೀತಿ ಮಾಡ್ತಿದ್ದಂತೆ, ನೀವು ಮಾಡೋ ಮೊದಲು ನಾ ಮಾಡ್ತಿದ್ದೇವ, ಅದಕ್ಕೆ ಇವ್ನಿಗೆ ಹುಚ್ಚಿ ಬಿಡಿಸ್ಬೇಕು ಅಂತ ಹಾಗೆ ಮಾಡಿದ್ದು.
ಹಾ ಹಾ ಹಾ
ಮತ್ತಿದು ನಾನು ಎಂಟೆ ಕೊಟ್ಟು ನಂಗೆ ಹೊಡ್ಲಿಕ್ಕೆ ಹೋಗ್ಬೇಡಿ.
ಇಲ್ಲ ಹಾ
ಹ್ಮ್, ಕೈ ನಾ ಕೈ ಎತ್ತ ಓಡೋಗಿ ಓಡೋಗಿ.
ನೀ ನಿಯತ್ತುಂಟು ನಿಯತ್ತುಂಟು.
ಹಾ
ಹಾ.
ಮುರಳಿ ತಂದರ ಶಿಶಿರ ವೀರ ವಿಕ್ರಮಿಯನ್ನ ಗೆಳೆದುದ.
ಹುಡುಗಾಡ ಮಾರ, ಸನ್ನಿವೇಶ ರಚನೆ ಮಾಡಿದವನೇ ನಾನು. ಇವ್ ಯಾಕೆ ಬಂದಂತ ನಂಗೆ ಅರ್ಥ ಆಗಲಿಲ್ಲ.
ಎಂತ ಕತೆ ಏನಪ್ಪ ಮಾರ್ರೆ.
ಎಂಥದೋ ಒಂದು ಹೆಚ್ಚು ಕಡಿಮೆ ಆಗಿದೆ ಮಾತ್ರ. ನೀ ಎಷ್ಟು ನೀ ಎಷ್ಟು ಕೊಟ್ಟೆ?
ನಾನು ನಲ್ವತ್ತೆರಡು ಕೊಟ್ಟೆ, ಒಂದು
ನಾ ಎಂಟು ಕೊಟ್ಟೆ.
ನಲ್ವತ್ತೆರಡು ನಾನು ಸಾಲ ಮಾಡ್ದಾತ್ನಲ್ಲ ಮಾರ್ರೆ, ನಲ್ವತ್ತೆರಡು ಸಾವಿರ
ಐದು ಸಾವಿರ ಬೋಚೆ ಇದೆಲ್ಲ ಮಾರಾಯ ಆಶ್ಚರ್ಯ ನೋಡಿ.
ಹತ್ತೋಗಲಿ. ಹಾಂ
ನಿನ್ನಲ್ಲಿ ಹಣ ತಗೊಂಡು ನಿಮ್ಗೆ ಹೊಡೆದ್ರು ಅವರು. ನೀ ಕೈ ಎತ್ತದೊಳಗೆ ನಿಮ್ಗೆ ಹೊಡೆದಾಯ್ತು.
ಹುಡುಕೆಟ್ಕ ಕೊಡ್ತು ಮಾರ್ರೆ.
ನಿನಗೆ ಹೊಡೆದ್ರು ಅಂತ ನಾನು ಕೈ ಎತ್ತಲಿಕ್ಕೆ ಹೊಡೆದ್ರು, ನನಗೂ ಹೊಡೆದ್ರು. ನಂಗೆ ಅನುಮಾನ, ಇವ್ ಕೈ ಎತ್ತಿದ ತಕ್ಷಣ ಓಡೋದ್ರಲ್ಲ, ಅವ ಒಂದ್ ಲಕ್ಷ ಕೊಟ್ಟನೆ. ಈಗ
ಎಂಥದ್ದು ಆಯ್ತಾನೆ ಇಲ್ಲಿ.
ಎಂಥದ್ದು ಆಯ್ತು ಇಲ್ಲಿ ಈಗ, ಹಂಗೆ ಗೊತ್ತಾಗಿಲ್ಲ ಅಂತ ಅಂತ ಹೇಳಿ ಅದು ಮರ್ಯಾದೆ ಪ್ರಶ್ನೆ ಹೋಗುವ ತಾಯಿಲೆ. ಅರೇ ಏ ಹಣ ಕಟ್ಟಲಿಲ್ವಲ್ಲ?
ನಿನ್ನ ಕಟ್ಟು ಬಂದ
ಇಲ್ಲ, ಖರ್ಚಾಯ್ತು ಬಹುಶಃ.
ಎಂತ ಇದೆ ಒಂದ್ಸರಿ ಓದ್ ನೋಡ.
ಮುಂದೆ ಹೋಗ್ಲಿಕ್ಕೆ ಬಿಡ್ತಿಲ್ಲ ನೋಡು. ಇದು ಸುಂಕ ವಸೂಲಾತಿ ಕೇಂದ್ರದಲ್ಲಿ ಕ್ವಿಕ್ ಮಾಡೋದಿಲ್ವ ಅದು. ಹಾ,
ಲೆಕ್ಕಾಚಾರ ಸರಿ ಮಾಡಿ ಹೋಗ್ಬೇಕು.
ಏನ್ ಲೆಕ್ಕಾಚಾರ?
ಆಮೇಲೆ
ಅವ ಅವ ನಲವತ್ತು ಗೊತ್ತಾ?
ಆ
ಐವತ್ತು ಹತ್ತು ಸೇರಿಸಿದ್ರೆ ಆಗುವ.
ಅಪ್ಪ ನಮ್ಮ ತಲೆ ಬಿಸಿದ ಹಬ್ಬ ಅಂತ. ಇದು ಅರವತ್ತರ ಸಂಭ್ರಮ, ಅರವತ್ತೆರಡು ಗೋವಿಂದ.
ನನ್ನ ನಲ್ವತ್ತೆರಡು ಆಯ್ತಲ್ಲ ಮಾರ್ರೆ.
ಅಯ್ಯೋ ದೇವ್ರೆ.
ಆದರೂ ನಿಮ್ಮನ್ನ ನೋಡಿದ್ರೆ ಅಯ್ಯೋ ಪಾಪ ಅನಿಸ್ತು.
ಏನು?
ಮೊದಲು ಮನೆಗೆ ಹೋಗಿ ಎಣ್ಣೆ ಹಾಕಿ.
ಏ! ಸರಿ ಮಾತಾಡ.
ಹೌದು.
ಯಾರತ್ರ ಹೇಳುದು ನೀನು?
ಹಾ.
ಎಣ್ಣೆ ವಿಷಯ ಅಲ್ಲ, ಬಾಳಕ್ಕೆ ಮಾರ.
ಹೌದು. ಎಂತದ ಎಣ್ಣೆ ಹಾಕ್ಲಿಕ್ಕೆ ನಮಗೆ ಇವ್ರು ಹೇಳೋದ? ನಮಗೆ ಇವ್ರು ಹೇಳೋದ? ಅವ್ರು ಹೇಳದೆ ಹೋದ್ರು ನಾವಿಬ್ರು ಒಳಗೋಗಿ ಹಾಕೋದು ಅದೇ ಈಗ.
ನೀ ಎಲ್ಲಿ ತೆಗ್ದಾಕ್ತಾವ ಮಾರಾಯ, ನಿನ್ನೂ ನನ್ನನ್ನು ತೆಗಿತಲ್ಲ, ಮರೆ ತೆಗಿತದೆ ಬಂದು ಸಾಯ ಅಂತ.
ಮೈಕೈ ನೋವೀಗ ಹೇಳದ್ದು.